ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಧರ್ಮಸ್ಥಳ ಅಪಪ್ರಚಾರ ಖಂಡಿಸಿ ಮಾನ್ವಿಯಲ್ಲಿ ಬಿಜೆಪಿ ಪ್ರತಿಭಟನೆ ನಡೆಸಿತು. ಧರ್ಮದ ಉಳಿವಿಗಾಗಿ ಮಹಾಯುದ್ಧ ಎಂದ ಬಿಜೆಪಿ ಕಾರ್ಯಕರ್ತರು ಕಿಡಿಗೇಡಿಗಳ ಷಡ್ಯಂತ್ರ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರಲಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಕಾರ್ಯಕರ್ತರು ಸಮಾಜ ವಿರೋಧಿಗಳನ್ನು ಪತ್ತೆ ಹಚ್ಚುವಂತೆ ಒತ್ತಾಯಿಸಲಾಯಿತು. ಧರ್ಮಸ್ಥಳದ ಭಕ್ತರು ಕೋಟ್ಯಾಂತರ ಜನರು ಇದ್ದಾರೆ, ಆದರೆ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವ ಕಿಡಿಗೇಡಿಗಳನ್ನು ಬಂಧಿಸುವಂತೆ ಆಗ್ರಹಿಸಿ ಬಿಜೆಪಿ ಪಕ್ಷದಿಂದ ಮಾನ್ವಿ ಪಟ್ಟಣದ ಬಸವ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ರಾಯಚೂರು ಜಿಲ್ಲೆಯ ಮಾನ್ವಿ ತಹಸೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿ ಭಾರತ ನ್ಯಾಯ ಸಂಹಿತೆ ಅಡಿಯಲ್ಲಿ ಅನಾಮಿಕ ವ್ಯಕ್ತಿಯೊಬ್ಬ ಯಾವುದೇ ಆಧಾರವಿಲ್ಲದೆ ಮಾಡಿದ ಆರೋಪಕ್ಕೆ ರಾಜ್ಯ ಸರ್ಕಾರ ಲಕ್ಷಾಂತರ ರೂಪಾಯಿ ಖರ್ಚು ವ್ಯಯ ಮಾಡಿದೆ ಎಂದು ಆರೋಪಿಸಿದರು.
ಮಂಡಲದಿಂದ ಇಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಪ್ರತಿಭಟನೆಯನ್ನು ಮಾಡಲಾಯಿತು ಧರ್ಮಸ್ಥಳ ಕ್ಷೇತ್ರದ ಅಪಪ್ರಚಾರದ ವಿರುದ್ಧ. ಅಂದರೆ ಹಿಂದೂ ಧಾರ್ಮಿಕ ಭಾವನೆಗೆ, ಶ್ರದ್ಧಾ ಭಕ್ತಿಗೆ ಇಂದು ಧಕ್ಕೆ ಮಾಡ್ತಕ್ಕಂಥ ಅವರ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾನ್ವಿ ನಗರದಲ್ಲಿ ಬಸವ ವೃತ್ತದಲ್ಲಿ ಹಮ್ಮಿಕೊಂಡಿದ್ದೀವಿ. ಮತ್ತು ಅಲ್ಲಿಂದ ಪಾದಯಾತ್ರೆಯ ಮೂಲಕ ತೆರಳಿ ತಹಶೀಲ್ದಾರರ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ವಿ. ಅಂದರೆ ಇವತ್ತಿನ ದಿನ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ, ಧಾರ್ಮಿಕ ಭಾವನೆಗಳಿಗೆ ಭಾಳಷ್ಟು ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಅಸಂಖ್ಯಾತ ಜನರೂ ಇದ್ದಾರೆ ಮತ್ತು ಕೆಲವು ಜನರೂ ಅವ್ರು ಏನು ಹೇಳ್ಯಾರ ಅದನ್ನು ಈ ಇವತ್ತಿನ ದಿನ ಸರ್ಕಾರ ಕೂಡ ಇಮಿಡಿಯೇಟ್ಲಿ ಎಸ್ ಐ ಟಿ ರಚನೆ ಮಾಡಿ ಸರ್ಕಾರದ ಬೊಕ್ಕಸಕ್ಕೆ ಕೂಡ, ಸರ್ಕಾರದ ಖರ್ಚು ವೆಚ್ಚಗಳಿಗೂ ಕೂಡ ತೊಂದರೆಯನ್ನು ಕೊಡ್ತಾ ಇದೆ. ಲಕ್ಷಾಂತರ ರೂಪಾಯಿ ವೇಸ್ಟ್ ಖರ್ಚನ್ನು ಮಾಡಿದೆ. ಇವತ್ತು ಯಾರೋ ಒಬ್ಬರು ಬಂದು ಇಲ್ಲಿ ತಲೆಬುರುಡೆ ಅದ, ಇಲ್ಲಿ ಇದಾದ ಅಂತ ಹೇಳಿದ್ರೆ ಅವ್ರು ಹೇಳಿದಂತೆ ಕೇಳಿ ಇವತ್ತು ಗುಂಡಿಗಳನ್ನು ತೋಡಿ, ನಾಲ್ಕೈದು ಕಡೆ ಗುಂಡಿಗಳನ್ನು ತೋಡಿ ಅದನ್ನು ಏನೂ ಸಿಕ್ಕಿಲ್ಲ ಇವತ್ತಿನ ದಿನ. ಅಂದರೆ ಅನಾಮಿಕ ವ್ಯಕ್ತಿಯ ಒಬ್ಬ ಮಾತನ್ನು ಕೇಳಿ ಈ ರೀತಿಯಾಗಿ ಮಾಡ್ತಾರಂತಂದ್ರೆ ಸರ್ಕಾರ ಸರ್ಕಾರದ ಖರ್ಚು ವೆಚ್ಚ ಅಂದರೆ ನಮ್ಮದೇ ಖರ್ಚು ವೆಚ್ಚಗಳಿಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಹಿಂದೂ ಧಾರ್ಮಿಕ ಭಾವನೆಗಳಿಗೆ, ಶ್ರದ್ಧಾ ಭಕ್ತಿಗೆ ನಾವೇನು ಹಿಂದೂ ಧರ್ಮದವ್ರು ನಂಬಿವಲ್ಲ ಅಂಥ ಕ್ಷೇತ್ರಗಳಿಗೆ ಧಕ್ಕೆಯನ್ನು ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮತ್ತು ಹಿಂದೂ ವಿರೋಧ ಕಾ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಕೂಡ ಆಗಿದೆ ಅಂತೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ.